ए पी जे कलाम साहब ने यही कहा है, यही बात हम कह रहे हैं और मोदी जी ने भी कहा है कि हम मदरसों का आधुनिकीकरण करेंगे।
ಎಸ್, ಇವತ್ತು ಸಾಕ್ಷಿ ಮಹಾರಾಜ್ ಹೇಳಿದಂಥ ಹೇಳಿಕೆಯನ್ನು ಆಧಾರವಾಗಿಟ್ಟುಕೊಂಡು ಒಂದು ಸುದೀರ್ಘ ಚರ್ಚೆಯನ್ನು ನಾವು ಮಾಡ್ತಾ ಇದ್ವಿ. ನಾನು ಹೇಳ್ತಾ ಇದ್ದೆ, ಎಲ್ಲ ಗಣ್ಯ ಅತಿಥಿಗಳು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಮೊದಲಿಗೆ ಅಂದರೆ ಈ ಮದ್ರಸಾದಲ್ಲಿ ಏನು ಕಲಿಸ್ತಾ ಇದ್ದಾರೆ ಅನ್ನುವಂಥದ್ದು, ಮದ್ರಸಾದಲ್ಲಿ ಭಯೋತ್ಪಾದನಾ ತರಬೇತಿನ, ಧಾರ್ಮಿಕ ಶಿಕ್ಷಣ ಶಿಕ್ಷಣವೇ ಮುಖ್ಯವಾಗಿಟ್ಕೊಂಡು ಇಸ್ಲಾಮೀಕರಣ ಮಾಡಲಾಗ್ತಾ ಇದೆಯಾ, ಅಥವಾ ನಿಜವಾಗ್ಲೂ ಶೈಕ್ಷಣಿಕವಾಗಿ ಏನು ಬೇಕು, ಒಂದು ಮಕ್ಕಳನ್ನು ಸತ್ಪ್ರಜೆಯನ್ನಾಗಿ ಮಾಡೋದಕ್ಕೆ ಏನೆಲ್ಲ ಅನುಗುಣಗಳಾಗಿ ಅದಕ್ಕೆ ಅನುಗುಣವಾಗಿ ಏನೆಲ್ಲ ಇದೆ ಅದನ್ನು ಮಾಡಲಾಗ್ತಾ ಇದೆಯಾ? ಮೊದಲಿಗೆ ನಾನು ಕೇಳ್ತಾ ಇರುವಂಥದ್ದು ಪ್ರಮೋದ್ ಮುತಾಲಿಕ್ ಅವರನ್ನೇ ಕೇಳ್ತೀನಿ. ಎಸ್, ಪ್ರಮೋದ್ ಮುತಾಲಿಕ್ ಅವರೇ, ಮೊನ್ನೆ ಮೊನ್ನೆ ಅಷ್ಟೇ ಶ್ರೀರಾಮ ಸೇನೆಯ ನಿಷೇಧದ ವಿಚಾರದಲ್ಲಿ ಬಹಳ ದೊಡ್ಡ ಸುದೀರ್ಘ ಚರ್ಚೆಗಳಾಯಿತು. ಆದರೆ ಮದರಸಾ ವಿಚಾರಗಳಲ್ಲಿ ಚರ್ಚೆ ಮಾಡೋದಕ್ಕೆ ಹಿಂದಿನಿಂದಲೂ ಒಂದು ಎಲ್ರಿಗೊಂದು ಹಿಂದೇಟಾಗ್ತಾ ಇದ್ರು, ಆ ಒಂದು ಸೂಕ್ಷ್ಮ ವಿಚಾರ ಅನ್ನುವಂಥದ್ದು. ಆದರೆ ಚರ್ಚೆ ಆಗಲೇಬೇಕು ಸರ್. ಮದರಸಾ ನಿಜವಾಗ್ಲೂ ಏನು ಮಾಡ್ತಾ ಇದೆ?
ನೋಡಿ, ಮದರ್ಸಾದಲ್ಲಿ ಏನು ಶಿಕ್ಷಣ ಕೊಡ್ತಾರೆ, ಅದರದ್ದು ಒಂದು ಸಿಸ್ಟಮ್ ಏನಿದೆ ಅಂತನ್ನುವಂಥದ್ದು ಇಬ್ಬರು ಗುರುಗಳು ಕೂತಿದ್ದಾರೆ, ಮುಸ್ಲಿಂ ಗುರುಗಳು, ಅದನ್ನು ವಿವರವಾಗಿ ಅವ್ರು ಹೇಳಬೇಕು.
ಓಕೆ.
ಆದರೆ ಹೊರನೋಟದಲ್ಲಿ ಮತ್ತು ಕೆಲವೊಂದು ದಾಖಲೆಗಳ ಪ್ರಕಾರ ಇವತ್ತು ಮದರ್ಸಾಗಳು ಭಯೋತ್ಪಾದನಾ ಕೇಂದ್ರಗಳಾಗಿದ್ದಾವೆ, ಭಯೋತ್ಪಾದಕರಿಗೆ ಆಶ್ರಯ ತಾಣಗಳಾಗಿದ್ದಾವೆ, ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸುವಂಥ ಕೇಂದ್ರಗಳಾಗಿದ್ದಾವೆ.
ಹ್ಞೂ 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 ಹ್ಞೂ
ಹೀಗೆ ಒಂದು ಬಹಳ ದೊಡ್ಡ ಪ್ರಮಾಣದಲ್ಲಿ ಸಾಕಷ್ಟು ರೀತಿಯ ಅದರ ಆಧಾರಗಳು ಹೊರಗಡೆ ಬಂದಿದೆ.
ಓಕೆ.
ಮಾಧ್ಯಮಗಳು ಮತ್ತು ಸಾಕಷ್ಟು ರಾಜ್ಯಪಾಲರು, ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಕೂಡ ಸ ಸಂದರ್ಭದಲ್ಲಿ ಹೇಳಿದ್ದಾರೆ.
ಹ್ಞೂ
ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ಮದರಸಾಗಳ ಬಗ್ಗೆ ಒಂದು ಸಂಶಯ ಬರ್ತಾ ಇದೆ.
ಹ್ಞೂ ಓಕೆ.
ಸೊ ಆ ಬಲವಾದ ಸಂಶಯದ ಹಿನ್ನೆಲೆಯಲ್ಲಿ ಇವತ್ತು ಉತ್ತರ ಪ್ರದೇಶದ ಎಂ ಪಿ ಅವರು ಸಾಕ್ಷಿ ಮಹಾರಾಜ ಹೇಳಿದ್ದು ನಾನು ಸಮರ್ಥನೆ ಮಾಡ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಸೊ ಒಪ್ತಾ ಇದ್ದೀನಿ. ಇದನ್ನು ಗಡಿ ಭಾಗದಲ್ಲಿ, ಭಾರತದ ಪಾಕಿಸ್ತಾನ್ ಮತ್ತು ಈ ಕಡೆ ಬಾಂಗ್ಲಾದೇಶದ ಗಡಿ ಭಾಗದಲ್ಲಿ ಮಸೀದಿ ಮತ್ತು ಮದರ್ಸಾಗಳ ಅಂಕಿ ಸಂಖ್ಯೆ ನೋಡಿದರೆ ಭಯ ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ಅಂಥ ಒಂದು ಇದರಲ್ಲಿ ಆ ಗಡಿ ಭಾಗದಲ್ಲಿ ಜನನೂ ಇಲ್ಲ, ಅಲ್ಲಿ ಮದರ್ಸಾ ಇದೆ, ಅಲ್ಲಿ ಮಸೀದಿ ಇದೆ.
ಹ್ಞೂ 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 ಹ್ಞೂ
ಮಸೀದಿ ಅಂದ ತಕ್ಷಣ ಒಂದು ಮಂದಿರ ಇದ್ದ ಹಾಗೆ ಅಲ್ಲಿ ನಮಾಜ್ ಮಾಡ್ತಾರೆ, ಅಲ್ಲಿ ಬಂದು ಹೋಗಿರ್ತಾರೆ. ಆದರೆ ಗಡಿ ಭಾಗದಲ್ಲಿ ಹಳ್ಳಿಗಳೂ ಇಲ್ಲ, ಅಲ್ಲಿ ಮ ಮಸೀದಿಗಳಿದಾವೆ, ಮದರ್ಸಾಗಳಿದಾವೆ.
ಹ್ಞೂ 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 ಹ್ಞೂ
ಸೊ ಇದು ಯಾಕೆ ಅಲ್ಲಿ ಅಲ್ಲಿ ಯಾತಕ್ಕೆ ಯಾಕೆ ಕಟ್ಟಿದ್ದಾರೆ ಅಂತನ್ನುವಂಥದ್ದು.
ಎಸ್, ಓಕೆ, ಫೈನ್. ಹಾಗಿದ್ರೆ ಸಫೀಲ ಸಾಹೇಬ್, ನಿಮ್ಮ ಹತ್ರ ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ, ಯಾಕೆ ಇಂಥ ಒಂದು ಅನುಮಾನಗಳು ಹುಟ್ಟಾಗ್ತಾ ಇದೆ, ಅನುಮಾನಗಳು ಕಾಡ್ತಾ ಇದೆ? ಹಾಗಿದ್ರೆ ಮದರಸಾಗಳಲ್ಲಿ ಮದರಸಾ ಶಿಕ್ಷಣವನ್ನು ಆಧುನೀಕರಣಗೊಳಿಸುವಂಥ ಅಗತ್ಯ ನಿಮಗೆ ಕಾಣ್ತಾ ಇದೆಯಾ? ಹಾಗಾಗಿ ಆಧುನೀಕರಣಗೊಳ್ಳದ ಕಾರಣದಿಂದಾಗಿ ತಪ್ಪು ಸಂದೇಶ ಹೋಗ್ತಾ ಇದೆಯಾ?
ನೋಡಿ, ಸಂಶಯ ಹುಟ್ಟುತ್ತಾ ಇಲ್ಲ, ಸಂಶಯ ಹುಟ್ಟಿಸ್ಲಾಗ್ತಾ ಇದೆ.
ಓಕೆ.
ಒಂದು, ಈಗ ತಾನೇ ನಮ್ಮ ಪ್ರಮೋದ್ ಮುತಾಲಿಕ್ ಅವರು ಹೇಳ್ದಂಗೆ ಮದ್ರಾಸಾಗಳಲ್ಲಿ ಕೊಡ್ತಾ ಇರೋ ಶಿಕ್ಷಣ ಇಸ್ಲಾಂ ಬಗ್ಗೆ ಯಾವ ರೀತಿ ನಡ್ಕೊಬೇಕು, ಇಸ್ಲಾಂ ಮೇಲೆ ಯಾವ ರೀತಿ ನಡ್ಕೊಬೇಕು. ಆಮೇಲೆ ಮದ್ರಸಾಗಳು ನಿನ್ನೆ ಮೊನ್ನೆದಲ್ಲ, ಸಾವಿರದ ನಾನ್ನೂರು ವರ್ಷಗಳಿಂದ ಭಾರತದಲ್ಲಿ ನಡೀತಾ ಇದ್ದಾವೆ.
ಓಕೆ ಓಕೆ
ಒಂದು ಕಾಲದಲ್ಲಿ ಬರೀ ಗಾವನ್ ಮದ್ರಾಸ ಆಯಿತು, ಯಾವ ಯೂನಿವರ್ಸಿಟಿನೂ ಇರಲಿಲ್ಲ, ಅದೇ ಯೂನಿವರ್ಸಿಟಿ ಆಗಿದ್ದಿದ್ದು.
ಹ್ಞೂ ಹ್ಞೂ
ಆಮೇಲೆ ಬ್ರಿಟಿಷರ ಬರೋಕ್ಕೆ ಮುಂಚೆ ಎಲ್ಲ ಹಿಂದೂ ಮುಸ್ಲಿಂ ಮಕ್ಕಳು ಓದ್ತಾ ಇದ್ದಿದ್ದು ಮದ್ರಸಾಗಳಲ್ಲೇ.
ಹ್ಞೂ
ಆವಾಗ ಯಾವುದು ಡಿಗ್ರಿ ಕಾಲೇಜ್ ಇರಲಿಲ್ಲ, ಗುರುಕುಲ ಬಿಟ್ಟರೆ ಮದ್ರಸಾ ಎರಡೇ ಇದ್ದಿದ್ದು.
ಓಕೆ ಹ್ಞೂ ಓಕೆ ಓಕೆ
ನಮ್ಮ ಮೊನ್ನೆ ಇದ್ದ ಗವರ್ನರ್ ಸಾಹೇಬರು ಭಾರದ್ವಾಜ್ ಅವರು ಪ್ರತಿ ಸಲ ಹೇಳ್ತಾ ಇದ್ರು, ಪ್ರೈಮರಿ ಶಿಕ್ಷಣಕ್ಕೆ ಅವ್ರಿಗೆ ಸ್ಕೂಲ್ ಇಲ್ದಿದ್ದಕ್ಕೆ ಮದ್ರಸಾದಲ್ಲಿ ಓದಿದ್ದಾರೆ ಅಂತ.
ಹ್ಞೂ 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 ಹ್ಞೂ
ಈಗಲೂ ಈಗ ರಿಪೋರ್ಟಲ್ಲಿ ತಾವು ತೋರಿಸಿದ್ರಿ, ನಾರ್ತ್ ಇಂಡಿಯಾದಲ್ಲಿ ಬೇಕಾದಷ್ಟು ಮದ್ರಸಾಗಳಲ್ಲಿ ಹಿಂದೂ ಮಕ್ಕಳು ಓದ್ತಾ ಇದ್ದಾರೆ.
ಹ್ಞೂ ಓಕೆ
ಹಾಗಿರಬೇಕಾದ್ರೆ ಅಲ್ಲಿ ಭಯೋತ್ಪಾದನೆ ಇದು ಕೊಡ್ತಾ ಇದ್ದಾರೆ. ಇವಾಗ ಸಾಕ್ಷಿ ಮಹಾರಾಜರೇನು ಹೇಳ್ತಾ ಇದ್ದಾರೆ, ಅಲ್ಲಿ ಲವ್ ಜಿಹಾದ್ಗೆ ಉತ್ತೇಜನ ಕೊಡ್ತಾ ಇದ್ದಾರೆ ಅಂತಲೂ ಹೇಳಿದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ನೋಡಿದ್ರೆ ಇವ್ರು ಯಾಕೆ ಒಂದು ಎಂ ಪಿ ಆಗಿ ಆರಿಸ್ ಬಂದು ಆಮೇಲೆ ಕಾವಿ ಬಟ್ಟೆ ತೊಟ್ಟು ಇಂಥ ಸುಳ್ಳು ಮಾತುಗಳನ್ನ ಯಾಕೆ ಹೇಳ್ತಾ ಇದ್ದಾರೆ ಅಂತ ಬಹಳ ನಮಗೆ ನೋವಾಗುತ್ತೆ.
ಹ್ಞೂ ಹ್ಞೂ ಓಕೆ
ಎಲ್ಲ ಮುಸ್ಲಿಮರಿಗೂ, ಭಾರತದ ಇಪ್ಪತ್ತೈದು ಕೋಟಿ ಮುಸಲ್ಮಾನರಿಗೂ ಈ ಮಾತಿಂದ ನೋವಾಗುತ್ತೆ.
ಹ್ಞೂ
ಯಾತಕ್ಕೆ ಅಂದರೆ ಮದ್ರಸಾಗಳಲ್ಲಿ ಮುಂಚೆ ಹೋಗಿ ನಮ್ಮ ಮುತಾಲಿಕ್ ಅವರೇ ಆಗಲಿ, ಸಾಕ್ಷಿ ಮಹಾರಾಜರೇ ಆಗಲಿ, ಮತ್ತೊಬ್ಬರಾಗಲಿ ಮುಂಚೆ ಅಲ್ಲಿ ಹೋಗಿ ಕೇಳಬೇಕು, ನಮಗೆ ಬಿಡ್ತೀರಾ ಒಳಗಡೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರು ಬಿಡದಿದ್ರೆ ಅನುಮಾನ ಪಡಬೇಕು.
ಓಕೆ
ಆಮೇಲೆ ಅವ್ರು ಬಿಟ್ಟ ಮೇಲೆ ಒಳಗಡೆ ನೋಡಿ ಸಡನ್ನಾಗಿ ಹೋಗಬೇಕು.
ಹ್ಞೂ
ಅದು ಹೇಳ್ದೆ ಕೇಳದೆ ಹೋಗ್ಬಿಟ್ಟು ಏನ್ರಿ ನಾವು ಬರ್ಬೋದೇನ್ರಿ ಅಂತ ಕೇಳಬೇಕು.
ಹ್ಞೂ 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 ಕೇಳಬೇಕು.
ಇಲ್ಲ ಇಲ್ಲ ನೀವು ಬರಬಾರ್ದು ಅಂತ ಹೇಳಿದ್ರೆ ಯಾಕ್ರಿ ಬರಬಾರ್ದು ಅಂತ ಕೇಳ್ಬೋದು. ನನಗೆ ತಿಳಿದ ಹಾಗೆ ನಾನು ಈ ರೀತಿ ಹೇಳೋದಕ್ಕೆ ಕಾರಣ ಏನಂದರೆ, ನಾನೇ ಒಂದು ಮದ್ರಸಾಗೆ ದೊಡ್ಡವನಾಗಿದ್ದೇನೆ, ಸಾವಿರದ ಇನ್ನೂರು ಮಕ್ಕಳು ಓದ್ತಾ ಇದ್ದಾರೆ, ಎಲ್ರಿಗೂ ಅಲ್ಲಿ ಮುಕ್ತ ಅವಕಾಶ ಇದೆ, ಯಾರಿಗೂ ಏನೂ ಇದಿಲ್ಲ.
ಎಸ್ ಓಕೆ ಹ್ಞೂ ಹ್ಞೂ
ಯಾತಕ್ಕಂದ್ರೆ ಅದು ಮದ್ರಸಾ, ಮದ್ರಸಾ ಅಂದರೆ ಪಾಠಶಾಲೆ.
ಹ್ಞೂ ಓಕೆ
ಆಮೇಲೆ ನಮ್ಮ ಸ್ವತಂತ್ರ ಬರೋಕ್ಕೆ ಮುಂಚೆ, ಬ್ರಿಟಿಷರ ಕಾಲದಲ್ಲೂ, ಬ್ರಿಟಿಷರು ಬರೋಕ್ಕೆ ಮುಂಚೆ ಬರೀ ಇದ್ದಿದ್ದೇ ಮದ್ರಸಾಗಳು, ಅದರಲ್ಲೇ ಓದ್ತಾ ಇದ್ದಿದ್ದು.
ಹ್ಞೂ ಓಕೆ ಓಕೆ ಹ್ಞೂ
ಯಾರು ಫಾರ್ಸಿ ಮತ್ತು ಅರಬಿ ಓದ್ತಾರೋ ಅವ್ರಿಗೆ ಮಾತ್ರ ಸರ್ಕಾರಿ ಕೆಲಸ ಸಿಗ್ತಾ ಇತ್ತು.
ಹ್ಞೂ
ಆದ್ದರಿಂದ ಎಲ್ಲರೂ ಅದರಲ್ಲಿ ಓದ್ತಾ ಇದ್ರು.
ಓಕೆ
ಬೇಕಾದಷ್ಟು ಹಿಂದೂ ದೊಡ್ಡವರು, ಇವ್ರಿಗೆ ದೊಡ್ಡವರು ಬೇಕಾದಷ್ಟು ಮನುಷ್ಯಗಳಾಗಿದ್ದಾರೆ, ಉರ್ದು ಫಾರ್ಸಿ ಮನುಷ್ಯಗಳು.
ಹ್ಞೂ ಓಕೆ ಹ್ಞೂ ಎಸ್.
ಅದು ಓದಿದ್ರೇನೆ ಸರ್ಕಾರದಲ್ಲಿ ಕೆಲಸ.
ಹಾಗಿದ್ರೆ ನಾನು ಅಬ್ರಾಮ್ ನಿಮ್ಮ ಹತ್ರ ಕೇಳೋದಕ್ಕೆ ಇಷ್ಟಪಡೋದು, ಈಗ ಮದ್ರಸಾದಲ್ಲಿ ಏನು ಕಲಿಸಲಾಗ್ತಿದೆ ಅನ್ನೋದನ್ನು ಹೇಳಿದರು. ಹಿಂದೆ ಗುರುಕುಲ ಇತ್ತು, ಆ ಸಂದರ್ಭದಲ್ಲಿ ಸಾವಿರದ ನಾನ್ನೂರು ವರ್ಷಗಳ ಹಿಂದಿನಿಂದಲೇ ಮದ್ರಸಾಗಳು ಶಿಕ್ಷಣವನ್ನು ನೀಡ್ತಾ ಇದ್ವು. ಇಲ್ಲಿ ನನ್ನ ಪ್ರಶ್ನೆ, ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಮಕ್ಕಳಿಗೆ ಸಾಂಪ್ರದಾಯಿಕ ಶಿಕ್ಷಣದ ಬದಲಿಗೆ ಬರೀ ಧಾರ್ಮಿಕ ಶಿಕ್ಷಣ ಕೊಟ್ಟರೆ ಮೂಲ ಶಿಕ್ಷಣ ಹಕ್ಕಿನಿಂದ ಮಕ್ಕಳು ವಂಚಿತರಾಗುವುದಿಲ್ವೇ? ಅಂದರೆ ಮದ್ರಸಾಗಳಲ್ಲಿ ಬರೀ ಅರೇಬಿಕ್ ಮತ್ತು ಖುರಾನ್ ಕಲಿಸುತ್ತಾರೆ, ಗಣಿತ, ಮ್ಯಾಥ್ಸ್, ಇಂಗ್ಲಿಷ್ ಶಿಕ್ಷಣದಿಂದ ಮಕ್ಕಳು ಮಕ್ಕಳು ವಂಚಿತರಾದರೆ ಆ ಮಕ್ಕಳ ಭವಿಷ್ಯ ಹೇಗೆ? ಸಾವಿರದ ನಾನ್ನೂರು ವರ್ಷಗಳ ಹಿಂದೆ ಅದಕ್ಕೆ ಅವಕಾಶ ಇರಲಿಲ್ಲ, ಬಟ್ ಈಗಲಾದರೂ ಮಾಡ್ಕೋಬೋದಲ್ವಾ? ಇದು ಹಲವಾರು ಅನುಮಾನಗಳಿಗೆ ಎಡೆ ಮಾಡಿ ಕೊಡ್ತಾ ಇದೆಯಾ?
ಇದು ಅಬ್ರಾಹಂ ಅವರು ಹೇಳಿಬಿಡ್ಲಿ, ಆಮೇಲೆ ನಾನೇ ಅದಕ್ಕೆ ಉತ್ತರ ಕೊಡ್ತೇನೆ.
ಯಾ ಯಾ ಖಂಡಿತ ಖಂಡಿತವಾಗ್ಲಿ.
ಮತ್ತೆ
ಇದು
ಶಫಿಯುಲ್ ಸೈಯದ್ ಶಫಿಯುಲ್ ಸಾಹೇಬ್ ಸಾಹೇಬರು ಒಂದು ಮಾತು ಹೇಳೋರು, ಗುರುಕುಲ ಮತ್ತು ಮದ್ರಾಸ ಇತ್ತು ಅಂತ.
ಸಾಹೇಬ್. ಹ್ಮ್ ಹ್ಮ್
ನನಗೆ ನನ್ನ ನನ್ನ ವಿವೇಕ ಸ್ವಲ್ಪ ಕಮ್ಮಿ ಇರ್ಬೋದು, ನಾನು ಕೇಳಿರೋದು ಗುರುಕುಲ ಇತ್ತು ಅನ್ನೋದು ನಾವು ಕೇಳಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಮದ್ರಾಸ ಇತ್ತು, ಮದ್ರಾಸದಲ್ಲಿ ಜನಗಳಿಗೆ ಪಾಠ ಹೇಳ್ಕೊಟ್ಟು ವಿದ್ಯೆ ಹೇಳ್ಕೊಡ್ತಾ ಇದ್ರು, ಎಲ್ರಿಗೂ ಹೇಳ್ಕೊಡ್ತಾ ಇದ್ರು ಅನ್ನೋದನ್ನ ನಾನು ಇವತ್ತು ಮೊಟ್ಟ ಮೊದಲನೇ ಬಾರಿಗೆ ನನ್ನ ಜೀವನದಲ್ಲಿ ನಾನು ಕೇಳ್ತಾ ಇದ್ದೀನಿ ಇಷ್ಟು ವರ್ಷದಲ್ಲಿ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಇತಿಹಾಸ ಪುಟಗಳಲ್ಲೂ ಇಲ್ಲ.
ನೆವರ್ದಲೆಸ್ ಎಲ್ಲೂ ಕೇಳಿಲ್ಲ.
ಇಲ್ಲ, ಇತಿಹಾಸದಲ್ಲಿದೆ, ಇತಿಹಾಸದಲ್ಲಿದೆ, ದಯವಿಟ್ಟು ಓದಿ, ಇತಿಹಾಸದಲ್ಲಿದೆ.
ಅಲ್ಲಲ್ಲ, ಇತಿಹಾಸ ಈಗ ಈಗ ನಾವು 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 ನಿಮ್ಮ ಹತ್ರ ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ, ನಾನು ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ.
ನಾನು ನಾನು ಎಲ್ಲರ ಎದುರುಗಡೆ ಹೇಳ್ತಾ ಇದ್ದೀನಿ, ತಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇಲ್ಲ. ಇಲ್ಲ, ನಮ್ಮ ಮುತಾಲಿಕ್ ಅವ್ರು ಹೇಳಿದ್ರು ಇತಿಹಾಸದಲ್ಲಿಲ್ಲ ಅಂತ.
ಇದು ಗುರುಕುಲ ಗುರುಕುಲ ನಮ್ಮ ನಮ್ಮ ರಾಷ್ಟ್ರದಲ್ಲಿ ಗುರುಕುಲ ಸಿಸ್ಟಮ್ ವಾಸ್ there.
ಓಕೆ, ನಿಮ್ಮ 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 ಪ್ರಶ್ನೆಗೆ ಬರ್ತೀನಿ.
ಅಲ್ಲಲ್ಲ, my my
ಹ್ಮ್
ಗುರುಕುಲ ಬಂದೆ ಬಂದ ಅದಕ್ಕೆ ಉತ್ತರ ಕೇಳ್ಕೊಂಡ್ಬಿಡ್ತೀನಿ, ವಾಪಸ್ ಬರ್ತೀನಿ.
question
ಗುರುಕುಲ ನನ್ನ ನಾವು ಕೇಳಿದ್ದೀವಿ, ಮದ್ರಸಾ ಅನ್ನುವಂಥ ವಿಚಾರಗಳನ್ನ ಹಿಂದಿನ ಯಾವುದೇ ಒಂದು ವಿಚಾರಗಳಲ್ಲಿ ನಾವು ಕೇಳಿರಲಿಲ್ಲ ಅನ್ನುವಂಥದ್ದು ಅದೊಂದು ಪ್ರಶ್ನೆ. ನೆಕ್ಸ್ಟ್, ಅಲ್ಲಿ ಅರಬಿಕ್ ಮತ್ತು ಖುರಾನನ್ನು ಕಲಿಸ ಪರ್ಷಿಯನ್ ಖುರಾನ್ ಕಲಿಸ್ಕೊಡಲಾಗತ್ತೆ.
ಪರ್ಷಿಯನ್ ಪರ್ಷಿಯನ್ ಹೌದು
ಹಾಗಿರುವಾಗ ಈ ಹಿಂದಿನಿಂದಲೂ ಮದ್ರಸಾ ಬಂದಿದ್ರೆ ಈ ಸ್ಪರ್ಧಾತ್ಮಕ ಯುಗದಲ್ಲಿ ಅದರಲ್ಲಿ ಒಂದು ಬದಲಾವಣೆಗಳಾದರೂ ಬೇಕಿತ್ತಲ್ವಾ? ಈಗಿನ ಸ್ಪರ್ಧೆಗೆ ತಕ್ಕ ಗಣಿತ, ಮ್ಯಾಥ್ಸ್, ವಿಜ್ಞಾನ.
ಹೌದು. ಇಲ್ಲ, ಅದೇನಾಯಿತು, ಮುಂಚೆ ನಮ್ಮ ಅಬ್ರಹಾಂ ಅವರು ಹೇಳಿದ್ರು ಅದು ಎಲ್ಲೂ ನೋಡಿಲ್ಲ ಅಂತ.
ಹ್ಮ್
ದಯವಿಟ್ಟು ಹಿಸ್ಟ್ರಿ ಬುಕ್ಸಲ್ಲಿದೆ, ನಮ್ಮ ಸ್ವತಂತ್ರ ಹೋರಾಟಗಾರರ ಹಿಸ್ಟ್ರಿ ಬುಕ್ಸಲ್ಲೂ ಇದೆ, ಬೇಕಾದಷ್ಟು ನೋಡಿ ದಯವಿಟ್ಟು.
ಹ್ಮ್ ಓಕೆ. ಹ್ಮ್
ಅಲ್ಲಿ ಯಾವ್ದು ಯಾವ್ದು
ಅಲ್ಲ,
ಇದರಲ್ಲೇನು ಆ್ಯಡ್ ಮಾಡ್ತಾ ಇಲ್ಲ,
ಉದಾಹರಣೆ ಪುಸ್ತಕ ಹೇಳಿ ನೀವು.
ಯಾವ ಪುಸ್ತಕ ಅಂತ ಹೇಳಿದ್ರೆ ನಮಗೆ ಸ್ವಲ್ಪ
ನಾನು ಹೇಳ್ತೇನೆ.
ಇತಿಹಾಸ ಪುಸ್ತಕಗಳಲ್ಲಿ
ತಿಳುವಳಿಕೆ ಆಗಲಿ
ಅಲ್ಲ ಹೇಳಿದ್ರೆ ಖಂಡಿತವಾಗಿ.
ಅಲ್ಲ ಅಲ್ಲ
ಸಾವಿರ ಇದಾವೆ,
ತಿಳ್ಕೊಳ್ಳೋದಕ್ಕೆ.
ಬೇಕಾದಷ್ಟಿದೆ, ನಾನು ಹೇಳ್ತೇನೆ.
ಇಲ್ಲಿವರೆಗೆ ಒಂದು ಒಂದು ಇತಿಹಾಸ ಪುಸ್ತಕದಲ್ಲಿ ಇಲ್ಲ.
ನೀವು ಯಾವುದೇ ಪುಸ್ತಕ ತಗೊಳ್ಳಿ ಇದೆ, ಯಾವುದೇ
ನಾನು ಕೇಳಿಲ್ಲ.
ಅಲ್ಲಿ ಇಲ್ಲ ಅಂತ ಹೇಳ್ತಾ ಇದೀವಲ್ಲ, ನೀವು
ಪುಸ್ತಕ ತಗೊಳ್ಳಿ ಇದೆ. ಇಲ್ಲ, ಇದೆ
ಅಲ್ಲ, ನಾನೀಗ
ಹೇಳಿ ಒಂದು ಒಂದು ಪುಸ್ತಕ ಹೇಳಿ, ಒಂದು ಪುಸ್ತಕ ಹೇಳಿ,
ಅಂತ ನಾನು ಹೇಳ್ತಾ ಇದ್ದೇನೆ. ಯಾವುದೇ ಯಾವುದೇ ಹಿಸ್ಟ್ರಿ ಬುಕ್ ತಗೊಳ್ಳಿ ನಿಮ್ಗೆ ಇದೆ.
ನಾನೊಂದು ಉದಾಹರಣೆ ಕೊಡ್ತೀನಿ ನೋಡಿ.
ಒಂದೇ ಒಂದು ಮಾತು ಒಂದು ಮಾತು
ನಾನು ಹಿಸ್ಟ್ರಿ ನಾನು ಹಿಸ್ಟ್ರಿ
ಯಾವುದೇ
ಅಲ್ಲ ಅಲ್ಲ
ಓದಿದಾಗ
ಇತಿಹಾಸ ಪುಸ್ತಕದಲ್ಲಿ ಇಲ್ಲ.
ಹ್ಮ್
ನಾನು ಇಂಡಿಯನ್ ಹಿಸ್ಟ್ರಿ ಓದಿದಾಗ ಆ ಸ್ಟಾರ್ಟಿಂಗ್ ಚಾಪ್ಟರ್ಸ್ ಅಲ್ಲಿ ಇದೆಯಲ್ಲ, ಅದು ಯಾವತ್ತು ನಾನು ಹೋಗಿ ನೋಡಿದೆ.
ಹ್ಮ್
ಆ ಕಾಲದಲ್ಲಿ ನಮಗೆ ಹಿಂಗೆ ಚರ್ಚೆಗೆ ನಾವು ಕುಂತ್ಕೋತೀವಿ ಅಂತ ಗೊತ್ತಿದ್ದೀರ, ಅದು ಹಂಗೆ ಇಟ್ಕೋತಾ ಇದೆ. ನಾನು ಇವತ್ತು ನನಗೆ ಮೆಮೊರಿ ಇದೆ.
ಇಲ್ಲ, ನಾನು ಪುಸ್ತಕನೇ ಕೊಡ್ತೇನೆ
ಹ್ಮ್
ವೇಟ್ ವೇಟ್
ತಮಗೆ.
ಹ್ಮ್
ನನಗೆ ಆ ಮೆಮೊರಿ ಯಾವ್ದು ತಲೆಯಲ್ಲಿ ಕುಂತಿದೆ ಅಂತ ಹೇಳಿದ್ರೆ, who are Indians ಅಂತ ಹೇಳಿದ್ರೆ, the the people who are living on the other side of the Indus Valley were called as Indians and they were they were originally Hindus
ಹ್ಮ್ hmm Okay. Okay
by faith ಅಂತ ನಾನು ನಮ್ಮ ಕ್ರೈಸ್ತ I C S C text book ಇದೆಯಲ್ಲ, ಆ ಅದ್ರಲ್ಲಿ ಓದಿದ್ದು.
ಹ್ಮ್ ಓಕೆ
ಬಟ್ ಲೇಟರ್ ಆನ್ ಅದು ಚೇಂಜ್ ಆಗಿ ಚೇಂಜ್ ಆಗಿ ಸೆಕ್ಯುಲರ್ ಆಗಿ ಸೆಕ್ಯುಲರ್ ಆಗಿ ನಿರ್ನಾಮ ಆಯ್ತು ಅಂತ ಇಟ್ಕೊಳ್ಳಿ.
Okay
ಇಲ್ಲ, ನಾನು ನಾನು ಆ ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ ಇನ್ನೂ ಅದು.
I am not able to get that copy, ನನಗೆ ಆ ಕಾಪಿ ಸಿಕ್ಕಿಲ್ಲ. But I have never heard ಮದ್ರಾಸಾದಲ್ಲಿ ಎಲ್ರಿಗೂ ಪಾಠ ಹೇಳ್ಕೊಟ್ರು ಅಂತ.
ಇಲ್ಲ, ದಯವಿಟ್ಟು ದಯವಿಟ್ಟು
ಈಗ ನಾನು ಒಂದು ಮಾತು ಹೇಳ್ತೀನಿ ಮುತಾಲಿಕ್ ಅವ್ರಿಗೆ, ನೀವು ಈ ಪ್ರಶ್ನೆ ನಾನು ನಾನು ಹೇಳೋ ಮಾತು ಅವರು ಇಲ್ಲಿ ಅಬ್ಜೆಕ್ಟ್ ಅಂತ ಕೇಳಿ. ಇಡೀ ದೇಶದಲ್ಲಿ ಕ್ರೈಸ್ತ ಸಮುದಾಯ ಸ್ಕೂಲ್ಗಳನ್ನು ಕಟ್ಟಿ ವಿದ್ಯಾಭ್ಯಾಸವನ್ನು ಕೊಡಬೇಕು ಅಂತ ಹೊರಟಿದ್ರು, ಹೊರಟಿದ್ದಾರೆ, ಮಾಡಿದ್ದಾರೆ.
ಹ್ಮ್ ಹ್ಮ್
ಅದನ್ನ ಅವರು ತಪ್ಪು ಅಂತ ಹೇಳ್ತಾರ?
ಅಲ್ಲ, ನಾನು ಇವ್ರೆ, ನಾನು ಒಪ್ತೇನೆ ಅದಕ್ಕೆ.
ವಿರೋಧಿಸೋಕ್ಕಾಗೋದೇ ಇಲ್ಲ.
ನಿಮ್ಗೆ ನಿಮ್ಗೆ ಹಿಸ್ಟ್ರಿ ಅಲ್ಲ, ನಾನು ಹೇಳ್ತಾ ಇರೋದು ಅಲ್ಲ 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 ಇಲ್ಲ, ನೀವು ಸು ನೀವು ತಪ್ಪು
ಅಲ್ಲ, ನಾನು ಹೇಳೋದು ನಾನು ಹೇಳೋದು ನೀವ್ ಹೇಳೋದು ಒಂಥರ ಔಟ್ ಆಫ್ the ವರ್ಲ್ಡ್ ಆಗ್ಬಿಡ್ತು. ಗುರು
ಅಲ್ಲ
ಹೇಳ್ಬೇಡಿ ದಯವಿಟ್ಟು ದಯವಿಟ್ಟು ನೋಡಿ
ನಳಂದ ವಿಶ್ವವಿದ್ಯಾಲಯ ಕೇಳಿದೀವಿ, Takshashila ವಿಶ್ವವಿದ್ಯಾಲಯ ಕೇಳಿದೀವಿ,
ಆ was the oldest, Nalanda was the
ಇಲ್ಲ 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 ಇಲ್ಲ
ಆದ್ರೆ
oldest.
ಅಲ್ಲ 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 ನಿಮಗ್ ಗೊತ್ತಿಲ್ಲ,
ಮದರ್ಸಾ ವಿಶ್ವವಿದ್ಯಾಲಯ ಮದರ್ಸಾ
ಎಲ್ಲೂ ಕೇಳೇ ಇಲ್ಲ.
ನಿಮಗ್ ಗೊತ್ತಿಲ್ಲ, ಇಲ್ಲ ಇಲ್ಲ
ಎಲ್ಲೂ ಕೇಳಿಲ್ಲ.
ಅಲ್ಲ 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 ಅಲ್ಲ
ಇಲ್ಲ ನಿಮಗ್ ಗೊತ್ತ ಇಲ್ಲ ಇಲ್ಲ
ಹೊಸದು ಹುಟ್ಟಾಕ್ಬೇಡಿ ನೀವು,
ಅಲ್ಲ ಅಲ್ಲ ಇಲ್ಲ ಇಲ್ಲ ಖಂಡಿತ ಅಲ್ಲ,
ನೀವು ದಯವಿಟ್ಟು ದಯವಿಟ್ಟು ನಾವು
ಇದನ್ನ ನಂಬ ನಂಬುದಲ್ಲ ಬಿಡಿ ನಾವು.
ಖಂಡಿತವಾಗ್ಲೂ
ಹೊಸದಲ್ಲ.
ಅಲ್ಲ, ಇಂಥ
ನಾ ನಾನು ಇದಕ್ಕೆ
ವಿತಂಡವಾದಲ್ಲ ಸಾಹೇಬ್ ಅವರೇ.
ಇಂಥ
ನಾನು ಇದಕ್ಕೆ ಪೂರ್ತಿ ಪುರಾವೆ ಕೊಡ್ತೇನೆ.
ಓಕೆ,
ನಾನು ಯಾವುದೂ ಪುರಾವೆ ಇಲ್ಲದೆ ಮಾತನಾಡ್ತಾ ಇಲ್ಲ. ದಯವಿಟ್ಟು ತಮ್ಮ ಇದನ್ನ ಹೆಚ್ಚಿಸ್ಕೊಳ್ಳಿ, ನಾನು ಕೊಡ್ತೇನೆ ಪುಸ್ತಕ ತಂದು, ಆಮೇಲೆ ನೋಡ್ಬಿಟ್ಟು ಹೇಳಿ.
ಪುಸ್ತಕದ
ಅಲ್ಲ ಈಗ
ಹ್ಮ್
ಹೆಸರು ಹೇಳಿ ಸಾಕು. ನಾವು ನಾವು
ಈಗ ಇವರು ಯಾಕೆ ಹೇಳಿದ್ರು ಅಂತಂದ್ರೆ, ಈಗ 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 ಅಬ್ರಾಹಂ ಯಾಕೆ ಹೇಳಿದ್ರು ಅಂತಂದ್ರೆ, ಓರ್ವ ಕಟ್ಟರ್ ಹಿಂದೂನೇ ಆಗಿರಲಿ, ಓಕೆ,
ಇಲ್ಲ, ಜಾಸ್ತಿ ಪುಸ್ತಕಗಳಿದೆ, ನಾನು ಕೊಡ್ತೇನೆ ಡೆಫಿನೆಟ್ ಆಗಿ. ಹ್ಮ್ ಹ್ಮ್
ಹಾ
ಓರ್ವ ಕಟ್ಟರ್ ಮುಸ್ಲಿಮನೇ ಆಗಿರಲಿ, ಯಾವುದೇ ಪುಸ್ತಕ ಓದಿದಾಗಲೂ ಕೂಡ ಯಾವಾಗ ಡಚ್ಚರ ಆಕ್ರಮಣಕ್ಕೆ ಆಕ್ರಮಣದ ನಂತರ, ಸಾರಿ ಡಚ್ಚರು ಏನು ಬಂದರು, ಫ್ರೆಂಚರು ಏನು ಬಂದರು, ಆಗಲೂ ಕೂಡ ಒಂದು ಬ ಮಾತು ಬಹಳ ಮುಖ್ಯ.
ಹೌದು,
ಇಲ್ಲಿ ಅವರು ಶಿಕ್ಷಣ ಸಂಸ್ಥೆಗಳನ್ನು ತೆರೆದರು, ಅಲ್ಲಿ ಶಿಕ್ಷಣಕ್ಕೆ ಅವಕಾಶ ಮಾಡಿಕೊ ಸರ್.
ತಾವು ತಾವು ಒಂದು ಮಾತನ್ನು ಬಿಡ್ತಾ ಇದ್ದೀರಾ, ಇದು ನೀವು ಕರೆಕ್ಟಾಗಿ ಹೇಳ್ತಾ ಇದ್ದೀರಾ. ಅಬ್ರಾಹ್ಮ್ ಅವ್ರು ಹೇಳ್ತಾ ಇರೋದು ಕರೆಕ್ಟಾಗಿದೆ. ಡಚ್ರು ಬಂದಿದ್ದು, ಅವ್ರದೆಲ್ಲ ಶಿಕ್ಷಣ ಸಂಸ್ಥೆಗಳು ತೆಗೆದಿದ್ದು.
ಹ್ಮ್
ಅದಕ್ಕೆ ಮುಂಚೆ ನೀವು ಎಂಟುನೂರು ವರ್ಷ ಸಾವಿರದ ಇನ್ನೂರು ವರ್ಷ ಏನು ಶಿಕ್ಷಣನೇ ಇರಲಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ, ಅವ್ರು ಹೇಳ್ತಾ ಇದ್ದಾರೆ.
there was there was a Gurukula system
ಗುರುಕುಲ ಇತ್ತು, ಗುರುಕುಲ ಇತ್ತು
ಇಲ್ಲ ಇಲ್ಲ, ಗುರುಕುಲ ಗುರುಕುಲ ಬಹಳ ಕಡಿಮೆ ಇದ್ದಿದ್ದು, ನಿಮಗೆ ಗೊತ್ತಿಲ್ಲ.
ನಮ್ಮ ದೇಶದಲ್ಲಿ ಇತ್ತು. ಯಾ ನೋಡಿ, ಇದೆ
ಗುರುಕುಲದಲ್ಲಿ ಇಲ್ಲ ಇಲ್ಲ ಇಲ್ಲ
ಅಲ್ಲ,
ಎಂತ ಮಾತು ಹೇಳ್ತೀವಿ, ಬಹಳ ಕಮ್ಮಿ ಅಂತ ಹೇಳಿದ್ರೆ ಎಂಟ
ನೀ ಇಲ್ಲ, ನಿಮಗ್ ಗೊತ್ತಿಲ್ಲ.
ಬರೇ ಅಷ್ಟೇ ಅಲ್ಲ,
ಏನ್ ಹೇಳ್ತೀರಿ ನೀವು?
ಇಲ್ಲ ಇಲ್ಲ, ಆವಾಗ
ಅಲ್ಲಲ್ಲ
ಇದು
ನೋಡಿ
ನೋಡಿ
ಹೇಳೋದಕ್ಕೂ ಒಂದ್ ಸ್ವಲ್ಪ
ನೋಡಿ ಮೊಘಲರ ಮೊಘಲರ ರೂಲಿಂಗ್ ನಲ್ಲಿ, ಮುಸ್ಲಿಮ್ಸ್ ರೂಲಿಂಗ್ ನಲ್ಲಿ ಭಾರತದಲ್ಲಿ
ಶಮೀವುಲ್ಲಾರೆ,
ನಾವು
ನಡೀತಾ ಇದ್ದಿದ್ದೇ ಸರ್ಕಾರಿ ಭಾಷೆ ಇದ್ದಿದ್ದೇ ಪರ್ಷಿಯನ್ನು ಮತ್ತೆ ಅರಬಿ.
ನೋಡಿ ನಮ್ಮ ಗುರುಕುಲಗಳನ್ನ ಸುಟ್ಟಾಕಿದ್ರು.
ಅದಕ್ಕೆ ಸುಮ್ ಸುಮ್ಮನೆ ನೀವು ಏನು ತಿಳ್ಕೊಳ್ದೆ ಮಾತಾಡಬೇಡಿ ದಯವಿಟ್ಟು.
ನಳಂದ ವಿಶ್ವವಿದ್ಯಾಲಯದ ಮುಸ್ಲಿಂ ದಾಳಿ ಮಾಡಿ
ಯಾಕೆ ಸೂಟ್ ಆಗ್ತಾರೆ ನೋಡಿ, ಇದು ಬೇರೆ
ಅದು ನೀವು ನೀವು
ಮೂರ್ ತಿಂಗಳು
ನೋಡಿ
ಅಲ್ಲ,
ಉರಿದು ಹೋಯ್ತು, ಸುಟ್ಟಾಕಿದ್ದಾರೆ ಅದನ್ನ.
ನೋಡಿ ಅಲ್ಲ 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 ಅದು ಅದು ಅದು
ಈಗ
ಇಲ್ಲ,
ನಾನೇನು ಹೇಳ್ತಾ ಇದ್ದೇನೆ,
ನೀವು ಅದನ್ನ ಒಪ್ಕೋತೀರಾ?
ದಾಳಿಯಲ್ಲಿ ಗುರುಕುಲ ಅದನ್ನ ಸುಟ್ಟು ಹಾಕಿದ್ದಾರೆ.
ಇಲ್ಲ ಇಲ್ಲ ಇಲ್ಲ
ಆ ಮಾತನ್ನ ಒಪ್ಕೋತೀರಾ?
ಇದು
ಅಲ್ಲ ಅಲ್ಲ
ನೋಡಿ,
ಇತಿಹಾಸ ಹೇಳುತ್ತೆ.
ಅದು
ಸಿ ಸಿ ಸಿ
ಎಂಟ್ನೂರಿಂದ
ಇತಿಹಾಸ ಅಲ್ವಾ?
ಸಿ ಅದು ಇತಿಹಾಸ ಅದಲ್ಲ. ಆದ್ರೆ ಒಂದು ಒಂದು ಮಾತು ಕೇಳ್ತೀನಿ, ಒಂದು ನಿಮಿಷ, ಒಂದು ಒಂದು ನಿಮಿಷ
ಸುಟ್ಟಾಗಿದ್ದು ಯಾವ ದಾಖಲೆ ಇದೆ
ಎಷ್ಟು ಬೇಕು ನಿಮಗೆ ದಾಖಲೆ?
ಒಂದು ನಿಮಿಷ.
ತೋರಿಸಿ. ಸುಟ್ಟಾಗಿರೋ ದಾಖಲೆ ಅಲ್ಲ,
ಹಾಗಿದ್ರೆ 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 ನಿಮ್ಮ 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 ಅಲ್ಲ,
ಎಂಟ್ನೂರಿಂದ ಇನ್ನು ಸಾವಿರದ ಇನ್ನೂರು ವರ್ಷ
ತೋರಿಸ್ಬೇಕಲ್ಲ.
ಬಂದೆ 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 ಬಂದೆ
ಇವ್ರು ಇವ್ರು ಅಲ್ಲಲ್ಲ, ನೀವು ಕೇಳೋದು ಅಲ್ಲಲ್ಲ, ಇವ್ರು
ಮೊಘಲರ ಕಾಲದಲ್ಲಿ ಮುಸ್ಲಿಂ ರೂಲಿಂಗ್ ನಲ್ಲಿ ಯಾವ
ಬಂದೆ ಬಂದೆ
ಕೇಳೋದು
ಭಾಷೆ ಇದ್ದಿದ್ದು, ಎಲ್ಲಿ
ಬಂದ್
ಸುಟ್ಟಾಕಿದ್ದಕ್ಕೆ ದಾಖಲೆ ಕೊಡ್ರಿ ಅಂತ ಹೇಳಿದ್ರೆ,
ಓದಿಸ್ತಾ ಇದ್ರು?
ಬಂದೆ ಬಂದೆ ಬಂದೆ
ಈಗ ನಾನು ಒಂದು ನಿಮಗೊಂದು
ಈಗ ಈಗ
ಬಂದೆ ಬಂದೆ
ಉತ್ತರ
ನಿಮ್ಗೆ ನಿಮ್ಗೊಂದು ಪ್ರಶ್ನೆ
ಇಲ್ಲ,
ನಿಮಗೊಂದು
ಕೇಳ್ತೇನೆ.
ನಾ
ಪ್ರಶ್ನೆ ಕೇಳಲ್ಲ
ಕೇಳಿ ಕೇಳಿ,
ಅಲ್ಲ ಅಲ್ಲ, ಮುಸ್ಲಿಂ ರೂಲಿಂಗ್ ನಲ್ಲಿ ಮುಸ್ಲಿಂ ರೂಲಿಂಗ್ ನಲ್ಲಿ ಬೇಕಾದಷ್ಟು ಹಿಂದೂಗಳು ಅಲ್ಲಿ ಇದ್ರಲ್ಲ, ಮಿನಿಸ್ಟರ್ಗಳಾಗಿ ಯಾವ ಭಾಷೆ ಮಾತನಾಡ್ತಿದ್ರು, ಏನ್ ಕಲ್ತಿದ್ರು?
ಈ ಪ್ರಶ್ನೆಗೆ ಉತ್ತರ ಕೊಡಿ ನನಗೆ. ಒಂದು ನಿಮಿಷ ಒಂದು ನಿಮಿಷ. ಮುನ್ನೂರು ವರ್ಷಗಳ ಕಾಲ ವಿದೇಶಿ ಮುನ್ನೂರು ವರ್ಷಗಳ
ಪರ್ಷಿಯನ್ ಭಾಷೆಯನ್ನೇ ಕಲಿತ ಮಾತಾಡ್ತಾ ಇದ್ದಿದ್ದು.
ಸಾವಿರದ ನೂರು ವರ್ಷ
ಮುನ್ನೂ ಮುನ್ನೂರು ವರ್ಷಗಳ ಕಾಲ ವಿದೇಶಿ ಆಳ್ವಿಕೆ, ಅದರ ಅದರ ಹಿಂದೆ ಹೋಗುವಾಗ ಐನೂರು ವರ್ಷಗಳ ಕಾಲ ಮೊಘಲ್ಸ್ ಮೊಘಲ್ಸ್
ಇಲ್ಲ ಇಲ್ಲ, ಎಂಟ್ನೂರರಿಂದ ಸಾವಿರದ ಇನ್ನೂರು ವರ್ಷ ಭಾಗ ಭಾಗಗಳಾಗಿ.
ಸರ್ ಶೆಟ್ರೆ, ನಾ ಒಂದ್ ಹೇಳ್ತೀನಿ ಕೇಳಿ, ಇಂಡಿಯನ್ಸ್ ಬರ್ದಿರೋದಲ್ಲ,
ಅಲ್ಲ ನಾವು ಓಕೆ ಹ್ಮ್
ಕ್ರೈಸ್ತರು ಬರ್ದಿರೋದಲ್ಲ, ಹಿಂದೂಸ್ ಬರ್ದಿರೋದಲ್ಲ, ಈ ಚೈನೀಸ್ ವಿಸಿಟರ್ಸ್ ಇದ್ರಲ್ಲ ನಮ್ಮ ದೇಶಕ್ಕೆ ಬಂದವರು, ಅವ್ರು ಬರ್ದಿರೋ ಇತಿಹಾಸ ನೋಡಿ.
ಅದ್ರಲ್ಲೂ ಹಂಗೆ ಇರೋದು. ನೀವು ಸರಿಯಾಗಿ ಓದ್ಲಿಲ್ಲ.
ಕಮ್ಮ ನೋಡಿ, ನೀವು ಅದೆಲ್ಲ ಸುಳ್ಳು ಹೇಳ್ಬೇಡ್ರಿ,
ನೀವು ನೀವು ದಯವಿಟ್ಟು ನೀವು ಸುಳ್ಳು
ಒಂದೇ ಒಂದು
ಅದೆಲ್ಲ ಓದಿದ್ವಿ ನಾವು.
ಹೇಳ್ಬೇಡಿ.
ಒಂದು ಒಂದು ವಾಕ್ಯ ಇಲ್ಲ ರೀ,
ಛೇ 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 ಛೇ, ಏನ ಒಂದ್ ಮಾತು ಕೇಳ್ತೇನೆ ನಿಮ್ಗೆ.
ಕಮಾನ್, ಸುಮ್ಮನೆ ಬಾಯಿ ಬಂದಂಗೆ ಹೇಳ್ಬಿಡ್ಬಿಡಿ. No no Chinese Chinese
ಇಲ್ಲ ಬಿಡಿ,
Abraham ಅವರೇ Abraham ಅವರೇ ಒಂದ್ ಒಂದ್ ಮಾತು ಕೇಳ್ತೇನೆ.
visitors to India have said no no no
Muslim ruling ನಲ್ಲಿ ಭಾರತದಲ್ಲಿ ಯಾವ ಭಾಷೆ ನಡೀತಾ ಇದ್ದು, ಎಲ್ಲಿ ಓದ್ತಾ ಇದ್ರು, ಏನ್ what is destruction?
destruction destruction Muslim rule ಅಲ್ಲಿ ಏನ್ ನೋಡಿದ್ರಿ?
ಏನು?
It is only destruction of everything,
ಎಲ್ಲ ಒಡೆಯೋದೆ,
okay
No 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 no, ನೀವು
ಎಲ್ಲ ಸುಡೋದೆ.
nothing.
ತಪ್ಪಾಗಿ ತಪ್ಪು ತಪ್ಪಾಗಿ ಮಾತಾಡ್ತಾ ಇದ್ದೀರಾ ನೀವು.
ಅಲ್ಲ, ಓಕೆ ಓಕೆ
Nalanda University burn
ಅಲ್ಲ, ನೀವು
S S
ಆಗಿದೆ.
ಬಯಾಸ್ಡ್ ಆಗಿ
ಒಂದು
ಮೂರು ತಿಂಗಳು
ಮಾತಾಡ್ತಾ ಇದ್ದೀರಾ, ಬಯಾಸ್ಡ್ ಆಗಿ ಮಾತಾಡ್ತಾ ಇದ್ದೀರಾ.
ನಿಮಿಷ, ನಾನು ಬಂದೆ ನಾನು ಬಂದೆ ನಾನು ಬಂದೆ ನಾನು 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 ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಥೀನ್ ಸಿಂಗ್ ಯಾರು?
ನನ್ನ ಇನ್ನೊ ನನ್ನ ಇನ್ನೊಂದು ಮೂಲಭೂತ ಪ್ರಶ್ನೆ ಏನು ಅಂತಂದರೆ, ಮದ್ರಸಾಗಳ ಬಗ್ಗೆ ಯಾಕೆ ಆ ರೀತಿ ಒಂದು ಡೌಟ್ಗಳು ಬರುತ್ತೆ ಅಂತಂದರೆ ಇನ್ನೊಂದು ಕೇಳ್ತೀನಿ.
ಮೂರು ತಿಂಗಳು ಉರಿದಿದೆ.
ಮದ್ರಸಾಗಳಲ್ಲಿ ಕೇವಲ ಬಡ ಮಕ್ಕಳಿಗೆ ಮಾತ್ರ ಶಿಕ್ಷಣವನ್ನು ನೀಡಲಾಗತ್ತೆ, ಶ್ರೀಮಂತರ ಯಾವುದೇ ಮಕ್ಕಳು ಕೂಡ ಮದ್ರಸಾಗಳಿಗೆ ಹೋಗೋದಿಲ್ಲ. ಅವರೀಗಲೂ ಕೂಡ L K G, U K G, whatever it may be.
ಇಲ್ಲ ಇಲ್ಲ, ಅದು ಅದು ತಪ್ಪು ಮಾಹಿತಿ, ಅದು ತಪ್ಪು ಮಾಹಿತಿ.
So ಅಲ್ಲಿ ಬ ಓಕೆ
ಶ್ರೀಮಂತರ ಮಕ್ಕಳು ಮದ್ರಸಾದಲ್ಲಿ ಓದಲೇಬೇಕು, ಇಲ್ದಿದ್ರೆ ಕುರಾನ್ ಓದಕ್ಕಾಗೋದಿಲ್ಲ. ಕುರಾನ್ ಓದೋದೇ ಮದ್ರಸಾದಲ್ಲಿ.
ಯಾರು ಎಲ್ಲರೂ ಅಲ್ಲೇ ಹೋಗ್ಬೇಕು.
ಆಮೇಲೆ ಮದ್ರಸಾದಲ್ಲಿ ಓದೋದ್ ಮಕ್ಕಳಿಗೆ ಬೇರೆ ವಿದ್ಯೆ ಇಲ್ಲ ಅಂತ ಹೇಳ್ತಾ ಇರೋದು ತಪ್ಪು.
ಅಲ್ಲ, ಹಾಗಿದ್ರೆ ಸರಿ, ಹಾಗಿದ್ರೆ ಹಾಗಿದ್ರೆ ಮೂವತ್ತೈದು ಸಾವಿರ ಮದ್ರಸಾಗಳಲ್ಲಿ ಒನ್ ಪಾಯಿಂಟ್ ಫೈವ್ ಮಿಲಿಯನ್ ಅಂತಂದ್ರೆ ಹತ್ ಹದಿನೈದು ಲಕ್ಷ ಹದಿನೈದು ಲಕ್ಷ ಇಪ್ಪತ್ತೈದು ಕೋಟಿ ಮುಸ್ಲಿಂ ಜನಸಂಖ್ಯೆ ಇರುವಂತಹ ಈ ರಾಷ್ಟ್ರದಲ್ಲಿ ಹದಿನೈದು ಲಕ್ಷ ಮಕ್ಕಳು ಮಾತ್ರ ಮದ್ರಸಾದಲ್ಲಿ ಕಲೀತಾ ಇದ್ದಾರೆ ಅಂತಂದ್ರೆ ಸಮಥಿಂಗ್ ರಾಂಗ್.
ಬೇರೆ ಕಡೆ ಬೇರೆ ಮ ಹೌದು ಹೌದು ಹದಿನೈದು ಲಕ್ಷ, ಅದು ಕಮ್ಮಿ, ಇನ್ನೂ ಜಾಸ್ತಿ ಇದ್ದಾರೆ, ಇನ್ನೂ ಜಾಸ್ತಿ ಇದ್ದಾರೆ. ಹೌದು, ಏನು
ಎಲ್ಲರೂ ಮದ್ರಸಾಗಳಿಗೆ ಹೋಗ್ತಾ ಇಲ್ಲ.
ಎಲ್ಲರೂ ಹೋಗ್ತಾ ಇದ್ದಾರೆ. ಹದಿನೈದು ಲಕ್ಷ ಹದಿನೈದು ಲಕ್ಷ ತಪ್ಪು ಫಿಗರ್ ಅದು, ಅದು ಇನ್ನೂ
ಕೇವಲ ಅಲ್ಲ ಅಲ್ಲ ಸರ್,
ಫಿಗರ್ ಹಾಕಿ ಕೊಟ್ಟಿರೋ
ಜಾಸ್ತಿ ಇದೆ.
ಅದು ನೀವು ಕೊಡ್ಬೇಕಾಗತ್ತೆ ಸರ್, ಅದು ನೀವು ಹೇಳಬೇಕಾಗತ್ತೆ.
ತಪ್ಪದು, ಅದು ತಪ್ಪು
ನೀವು ಹೇಳ್ತೀರಿ ಮದ್ರಸಾ.
ಇಲ್ಲ ಇಲ್ಲ ಇಲ್ಲ, ಇದರಲ್ಲಿ ಇದರಲ್ಲಿ ನಾ ಹೇಳ್ತೀನಿ ಶಮೀವುಲ್ಲಾ, ಮದರ್ಸಾ ಫುಲ್ ಟೈಮ್ ಅಂದ್ರೆ ಪೂರ್ಣ ಮದರ್ಸಾಗಳು ಇದಾವೆ, ಹಾಫ್ ಮದರ್ಸಾ.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇವ್ರು ಹೇಳೋದು ಬೆಳಗ್ಗೆ ಹೊತ್ತು ಬೆಳಗ್ಗೆ ಹೊತ್ತು ಮದರ್ಸಾಗಳಿಗೆ ಹೋಗಿ ಶ್ರೀಮಂತ ಮಕ್ಕಳು ಏನಿದಾರಲ್ಲ ಇವ್ರು ಬೆಳಗ್ಗೆ ಹೊತ್ತು ಮದರ್ಸಾಗಳಿಗೆ ಹೋಗಿ ಕುರಾನ್ ಹೋಗಿ ಬಂದ್ಬಿಡ್ತಾರೆ, ಆಮೇಲೆ ಸ್ಕೂಲ್ಗಳಿಗೆ ಹೋಗ್ತಾರೆ.
ಬೆಳಿಗ್ಗೆ ಮತ್ತು ಸಾಯಂಕಾಲ, ಬೆಳಿಗ್ಗೆ ಮತ್ತು ಸಾಯಂಕಾಲ ಸ್ಕೂಲ್ಗೆ ಹೋಗ್ತಾರೆ, ಸ್ಕೂಲ್ಗೆ ಹೋಗ್ತಾರೆ, ಕರೆಕ್ಟ್.
ಓಕೆ
ಇವ್ರು ಹೇಳೋದಿದು.
ಹೌದು,
ಎಸ್
ಕರೆಕ್ಟ್ ಮಾತದು.
ಸೊ ಪೂರ್ಣ
ಹೌದು,
ಅದ್ರಲ್ಲಿ ಬಡವರು ಇದ್ದಾರೆ.
ಸಮಯ ಟ್ವೆಂಟಿ ಫೋರ್ ಅವರ್ಸ್ ಮದರ್ಸಾಗಳು ಬೇರೆ ಇದಾವೆ.
ಇವಾಗ ನಡೀತಾ ಇದೆ
ಅವ್ರು ಅವ್ರು ರೆಡಿಯಾಗಿ ಅವ್ರು ರೆಡಿಯಾಗಿ ಮಸೀದಿಗಳಿಗೆ ಸೇವೆಗೆ ಹೋಗ್ತಾರೆ.
ಓಕೆ ಓಕೆ ಸರಿ, ಆಯ್ತು ಆಯ್ತು.
ಅವ್ರಿಗೆ ಬೇರೆ ವಿದ್ಯೆ ಬೇಕಾದ್ರೆ ಕಲಿತಾರೆ ಅವ್ರು.
ನಾ ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾ ಕ್ಲಿಯರ್ ಕಟ್ ಮಾಡ್ಕೊಂಡ್ಬಿಡೋಣ.
ಸರ್ ಒಂದು
ಈಗ ಇಬ್ಬರು ಗಣ್ಯರಿದ್ದಾರೆ ನಮ್ಮ ಜೊತೆ, ಒಂದು ಸಫಿಲಾ ಸಾಹೇಬ್ ಮತ್ತೊಂದು ಸರ್ದಾರ್ ಅಹಮದ್ ಖುರೇಶಿ ಅವರು. ನನ್ನ ಒಂದು ಮೂಲಭೂತ ಪ್ರಶ್ನೆ, ನನ್ನ ಒಂದು ಡೌಟ್, ನಿಮ್ಮ ಇಬ್ಬರು ಮಕ್ಕಳು ಅಂದ್ರೆ ನಿಮ್ಮ ಮಕ್ಕಳು ನಿಜವಾಗ್ಲೂ ಮದ್ರಸಾಗೆ ಹೋಗ್ತಿದ್ದಾರೆ ಅಥವಾ ಉನ್ನತ ಶಿಕ್ಷಣಕ್ಕೆ ಬೇರೆ ಕಡೆ ಹೋಗ್ತಿದ್ದಾರೆ?
ಹೌದು, ಮುದ್ ಮದ್ರಸಾ ಮತ್ತು ಉನ್ನತ ಶಿಕ್ಷಣ ಎರಡಕ್ಕೂ ಹೋಗ್ತಾ ಇದ್ದಾರೆ.
ಹಾ, ಇಲ್ಲಿ ಇಲ್ಲಿ ಕೇಳಿ, ನಮ್ಮ ಮಕ್ಕಳು ವಾಗ್ದೇವಿ ಸ್ಕೂಲ್ ಇದೆ ನಮ್ಮಲ್ಲಿ, ಅಲ್ಲಿ ಓದ್ತಾರೆ.
ಹಾಂ ಹ್ಞೂ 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 ಹ್ಞೂ
ಸಂಜೆ ಏಳು ಗಂಟೆ ಗಂಟೆ ಟ್ಯೂಷನ್ನು, ಏಳು ಗಂಟೆ ಆದಮೇಲೆ ನಮ್ಮ ನಮಾಜ್ ಆಗ್ತದೆ ಆರೂವರೆಗೆ.
ಹ್ಞೂ
ಆ ನಮಾಜ್ ಮಾಡಿಕೊಂಡು ಗುರುಗಳು ಬರ್ತಾರೆ ನಮ್ಮ ಮನೆಗೆ.
ಎಸ್ ಓಕೆ ಹ್ಞೂ
ಮನೆಗೆ ಬಂದು, ಯಾಕೆ ಮಾರತಹಳ್ಳಿನಲ್ಲಿ ಮದ್ರಸಾ ಇಲ್ಲ, ಗುರುಗಳು ಬಂದು
ಹ್ಞೂ ಓಕೆ ಹ್ಞೂ
ಅದೇ ಮದ್ರಸಾ ಶಿಕ್ಷಣ ಮನೆಯಲ್ಲಿ.
ಎಂಟು ಗಂಟೆ ಗಂಟೆ ಓದಿಸ್ಬಿಟ್ಟು ಅವ್ರು ಹೋಗ್ತಾರೆ.
ಓಕೆ ಅಲ್ಲ ಇಲ್ಲಿ
ಆಮೇಲೆ ನನ್ನ ಮಕ್ಕಳು ಸರಸ್ವತಿ ವಿದ್ಯಾ ವಿದ್ಯಾಮಂದಿರದಲ್ಲಿ
ಹೌದು,
ಹ್ಞೂ
ಹಗಲೊತ್ತು ಅವರು ಪಾಠ ಕಲಿತಾರೆ, ಮತ್ತೆ ಸಾಯಂಕಾಲ ಮತ್ತು ಬೆಳಿಗ್ಗೆ ಮದ್ರಸಾದಲ್ಲಿ ಓದ್ತಾ ಇದ್ದಾರೆ.
ಓಕೆ
ಮದ್ರಸಾದಾಗ ಓದ್ತಾರೆ.
ಅಲ್ಲ ಇಲ್ಲಿ ಬರುವಂತ ಓಕೆ
ಈಗ ಈಗ ಪಾಯಿಂಟ್ ಹೇಳ್ತೀನಿ, ನಿಮ್ ಪಾಯಿಂಟ್ ಬಂತ ಬರುತ್ತೆ ಈಗ. ಈಗ ಫುಲ್ ಟೈಮ್ ಅಂದ್ರೆ ಪೂರ್ಣ ಸಮಯ ಮದರ್ಸಾದಲ್ಲೇ ಓದುವಂಥವ್ರು ಎಲ್ಲರೂ ಬಡವರು.
ಇಲ್ಲ ಇಲ್ಲ, ಆ ರೀತಿ ಇಲ್ಲ
ಆ
ಎಸ್,
ಅದೇ ಎಸ್ ಅದೇ ವಿಚಾರ ಬಂದಿದ್ದು.
ಇಲ್ಲ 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 ಅದ್ರಲ್ಲೂ ಅದ್ರ ಇಲ್ಲ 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 ಇಲ್ಲ
ಅಲ್ಲ ಅಲ್ಲ ಬಡವರಿದ್ದಾರೆ ಮತ್ತು ಬಿಹಾರದಿಂದ ಈ ಕಡೆ ಬರ್ತಾರೆ, ಇಲ್ಲಿಯವರು ಅಲ್ಲಿ ಹೋಗ್ತಾರೆ.
ಇವಾಗ
ಇಲ್ಲ ಇಲ್ಲ ಆ ರೀತಿ ಇಲ್ಲ.
ನೀವು ಎಷ್ಟು ಎಷ್ಟು ಬೇಕು
ಇವಾಗ
ಅದ್ರಲ್ಲೂ ಬಡವರು ಇದ್ದಾರೆ.
ಮದರ್ಸಾದಲ್ಲಿ ಲೋಕಲ್ ಜನ ಇಲ್ಲ.
ಇವಾಗ ನಾನು ಏ ಇವಾಗ
ರಾಂಗ್ ರಾಂಗ್ ಮಾಹಿತಿ, ತಪ್ಪು ಮಾಹಿತಿ ಅದು.
ನೀವು ಏನೇ ಹೇಳಿ ಏನೇ ಹೇಳಿ ಇಡೀ ದೇಶದಲ್ಲಿ ನಾವು ಏನೇ ಚರ್ಚೆ ಮಾಡಬಹುದು, ನಾವು ಏನೇ ಚರ್ಚೆ ಮಾಡಬಹುದು, ಇಲ್ಲ ಅಂತ ಹೇಳ್ಬೋದು, ಹೌದು ಅಂತ ಹೇಳ್ಬೋದು.
ಇಲ್ಲಿ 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 ಅಬ್ರಾಹಿಂ ಅವರೇ, ಇಲ್ಲಿ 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 ಕೇಳಿ.
ಬಟ್ ಎಲ್ಲರ ಮಾನಸಿಕವಾಗಿ ಎಲ್ಲರೂ ಒಪ್ಕೊಂಡಿರೋದು ಮದ್ರಾಸ್ ಮದ್ರಾಸ ಅದು ಮದ್ರಾಸಗಳಲ್ಲಿ ನಿಜವಾಗ್ಲೂ ಬರೀ ಇಸ್ಲಾಮೈಸೇಷನ್ ಮಾತ್ರ ಹೇಳ್ಕೊಡೋದು ಅನ್ನೋದು ಎಲ್ಲರ ಮನಸ್ಸಲ್ಲಿದೆ.
ಅದು ಸತ್ಯ, ಅದು ಸತ್ಯ.
ಹಾ, ಅದು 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 ಇಲ್ಲಿ
ಕರೆಕ್ಟು
ಇಸ್ಲಾಮೈಸೇಷನ್, ನಾನು ಹೇಳೋದು ಇಸ್ಲಾಮೈಸೇಷನ್, ಇಸ್ಲಾಂ
ಹಾ,
ಕರೆಕ್ಟು ಕರೆಕ್ಟ್.
ಅಲ್ಲ,
ಇಸ್ಲಾಮೀಕರಣ.
ನೋಡಿ, ಆ
ಇಸ್ಲಾಂ ಅಲ್ಲ,
ಇಸ್ಲಾಮೀಕರಣ ಸುಳ್ಳದು,
ಮಕ್ಕಳಿಗೆ ಆ ಮಕ್ಕಳಿಗೆ ಅಲ್ಲ
ಇಸ್ಲಾಮಿಗೂ
ಅದು ಅದು
ಅಲ್ಲ ಅಲ್ಲ
ಇಸ್ಲಾಮೈಸೇಷನ್.
ಸುಳ್ಳದು.
ಆ ಮಕ್ಕಳಿಗೆ ಇಸ್ಲಾಮೈಸೇಷನ್ ಬೇಕು, ಇಸ್ಲಾಮು ಬೇಕು.
ನೋಡ್ರಿ ನೋಡ್ರಿ ಕುರಾನ್
ಆ ಅಲ್ಲಿ ಬಂದ್ರಲ್ಲ,
ಹೌದು
ಇಲ್ಲಿ ಇಲ್ಲಿ ಇಲ್ಲಿ
ಆ ಇಸ್ಲಾಮೈಸೇಷನ್ ಎರಡು ಭಾಗವೇ ಇವತ್ತು ಚರ್ಚೆ ನಡೀತಾ ಇರೋದು.
ಹೌದು. ನೋಡಿ, ನೀವು ಎರಡು ಭಾಗ ಮಾಡ್ತಾ ಇದ್ದೀರಾ ಅಷ್ಟೇ.
ನೋಡ್ರಿ, ಇವಾಗ
ಎರಡು ಭಾಗ, ಅದರ ಎರಡು ಭಾಗ
ನೀವು ಎರಡು ಭಾಗ ಮಾಡ್ತಾ ಇದ್ದೀರಾ, ತಪ್ಪು
ಇಷ್ಟೆಲ್ಲ ಚರ್ಚೆ ಮಾಡೋದಕ್ಕೆ
ಅವ್ರ ಅವ್ರು ರೈಸ್ ಮಾಡಿರೋ ಸಬ್ಜೆಕ್ಟ್
ತಪ್ಪು.
ಮೊದಲು ಒಂದ್ ಮಾತು ಹೇಳ್ತೀನಿ
ಇವತ್ತು
ನೋ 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 ನೋ,
ನಾನು, ಒಂದ್ ನಿಮಿಷ
ಒಂದು ನಿಮಿಷ ಒಂದು ನಿಮಿಷ
ನೀವು ಅದನ್ನ
ಇರಿ ಇರಿ
ಇಸ್ಲಾಮೈಸೇಷನ್.
ಒಂದು ನಿಮಿಷ ಒಂದು ನಿಮಿಷ ಒಂದು
ಮಾತಾಡಕ್ ಕೊಡ್ರಿ
ನೀವು ಅದನ್ನ ಎರಡು ಭಾಗ
ನಿಮಿಷ ಒಂದು
ಇಲ್ಲಿ.
ಮಾಡಬೇಡಿ, ತಪ್ಪು ತಪ್ಪಾಗಿ.
ಒಂದು ನಿಮಿಷ.
ಇವಾಗ ನಿಮ್ಗೆ ಇದೆಲ್ಲ ಮಾಡ್ತೀರಲ್ಲ, ಇವಾಗ ನಮ್ಮ ಸಾಕ್ಷಿ ಮಹಾರಾಜ್ಗೂ ನಾನು ಹೇಳ್ತೀನಿ,
ಇಸ್ಲಾಮೈಸೇಷನ್ ಇಸ್ಲಾಂ ಎರಡು ಕಲಿಸ್ತಾ ಇದ್ದಾರೆ.
ಹ್ಮ್
ನಮ್ಮ ಮುತಾಲಿಗವ್ರಿಗೂ ಹೇಳ್ತೀನಿ, ನಮಗೂ ನೀವು ಜೊತೆಯಲ್ಲಿ ತಗೊಳ್ಳಿ.
ಹ್ಮ್ ಹ್ಮ್
ಯಾವ ಮದ್ರಸೆಗಳ ಮೇಲೆ ನಿಮ್ಗೆ ಡೌಟ್ ಇದೆ ನಡೀರಿ, ಅಲ್ಲಿ ಒಳಗಡೆ ಹೋಗೋಣ,
ಹಾ
ಬ್ಯೂಟಿಫುಲ್.
ಅಲ್ಲಿ ಏನ್ ನಡೀತಾ ಇದೆ ನೋಡೋಣ.
ಹಾ, ನೀವೇ ತೋರಿಸಿ,
ಹಂಗೇನ ನಡೆದ್ರೆ ಅದಕ್ಕೆ ಏನ್ ಬೇಕು ನಿಮ್ಮ ಮಾತ್ ಮೇಲೇನೆ ಅವ್ರಿಗೆ ಏನ್ ಶಿಕ್ಷೆ ಕೊಡೋಕ್ ಕೊಡ್ಸೋಣ.
ನಾವು ಕೊಡ್ತೀವಿ.
ಇವಾಗ ನಾನು ನಿಮ್ಗೆ ಹೇಳ, ಇವಾಗ ಈ
ಹಾಗಿಲ್ದಿದ್ರೆ ಸುಳ್ಳು ಪಳ್ಳು ಯಾಕೆ ಹೇಳಬೇಕು?
ಇಲ್ಲ ಇಲ್ಲ.
ಇಪ್ಪತ್ತಾರನೇ ಜನವರಿಗೆ ನನ್ನ ಜೊತೆಯಲ್ಲಿ ಬನ್ನಿ, ಸುಮಾರು ಮದ್ರಸೆಗಳಲ್ಲಿ ನಾವು ಟ್ವೆಂಟಿ ಸಿಕ್ಸ್ ಜನವರಿ ಮಾಡ್ತೀರಲ್ಲ ತೋರಿಸ್ತೀವಿ. ಇವಾಗ ಆ ಸಾಕ್ಷಿ ಮಹಾರಾಜ್ಗೆ ಲಾಯಕ್ಕಿಲ್ಲ, ಅವ್ರು ಹೇಳ್ತಾರಲ್ಲ ಟ್ವೆಂಟಿ ಸಿಕ್ಸ್ ಜನವರಿ ಮಾಡ್ತಾರೆ ಅಂದ್ರೆ ಅವ್ರಿಗೆ ಏನ್ರಿ ಗೊತ್ತು?
ಬಂದು ನೋಡಿ. ಒಬ್ ಎಂ ಪಿ ಆಗಿ ಹೇಳ್ತಾ ಇದ್ದಾರೆ,
ಈ ಮುಸಲ್ಮಾನ್ ರಕ್ತಗಳಿಂದ ಸ್ವಾತಂತ್ರ್ಯ ಸಿಕ್ಕಿರೋದು. ಆ ಧ್ವಜ ನಮ್ಮ ರಕ್ತ, ನಮ್ಮ ರಕ್ತ ಆ ಧ್ವಜ. ಆ ಧ್ವಜದಲ್ಲಿನೇ ನಾವು ಇವತ್ತು ನಿಮ್ಗೆ ಉದಾಹರಣೆ ಕೊಡ್ತೀನಿ, ನಾವು ನಿಮ್ಗೆ ಉದಾಹರಣೆ ಕೊಡ್ತೀನಿ.
ಮೆಚ್ಕೋತೀವಿ ಮೆಚ್ಕೋತೀವಿ ಆ ಮಾತನ್ನ ಮೆಚ್ಕೋತೀವಿ.
ನನ್ನ ಮನೆಯಲ್ಲಿ ನನ್ನ ಮನೆಯಲ್ಲಿ ಎರಡು ವರ್ಷನೋ ಮೂರು ವರ್ಷ ನಾನು ಬೋಟು ಇದಾಗಿದ್ದು ರಾಷ್ಟ್ರಧ್ವಜ. ಇವಾಗ ನನ್ನ ಹೆಂಡತಿ ಬೆಳಗ್ಗೆ ನಮಾಜ್ ಮಾಡಿಕೊಂಡು ಐದೂವರೆಗೆ ರಾಷ್ಟ್ರಧ್ವಜ ಆದಿರ್ತಾಳೆ, ಫಿಫ್ಟೀನ್ ಆಗಸ್ಟ್ಗೆ ಟ್ವೆಂಟಿ ಸಿಕ್ಸ್ ಆಗಸ್ಟ್ಗೆ.
ನನ್ನ ಜೊತೆಯಲ್ಲಿ ಹಾಗೆ ನನ್ನ ಜೊತೆಯಲ್ಲಿ ಬಂದ್ರೆ ನಾವು ಧ್ವಜ ಆರಿಸೋದಕ್ಕೆ ಪೂರ್ತಿ ಅರೇಂಜ್ಮೆಂಟ್ ಮಾಡಿದೀವಿ.
ನಮ್ಮ ತಂದೆ ಇಲ್ಲಿ.
ಮದ್ರಸಾ ಮಕ್ಕಳು ಧ್ವಜ ಆರಿಸ್ತಾರೆ.
Yes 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 ವೀಕ್ಷಕರೇ, ಈಗೊಂದು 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 ಬ್ರೇಕ್ ತಗೊಳ್ಳೋಣ.
ಯಾಕೆ ಅದನ್ನ ತಪ್ಪು ತಪ್ಪಾಗಿ?
ಇನ್ನಷ್ಟು ಕೆಲವು ಪ್ರಶ್ನೆಗಳನ್ನು ಕೇಳಿಕ್ಕಿದೆ. ಹಾಗೇನೆ ಜನಸಾಮಾನ್ಯರಿಗೆ, ನಮ್ಮ ವೀಕ್ಷಕರಿಗಿರುವಂತಹ ಅನುಮಾನಗಳನ್ನು ಕೂಡ ಇಲ್ಲಿ ಪ್ರಮೋದ್ ಮುತಾಲಿಕ್ ಅವರಿದ್ದಾರೆ, ಸಫೀಲಾ ಸಾಹೇಬ್ ಅವರಿದ್ದಾರೆ, ಸರ್ದಾರ್ ಖುರೇಶಿ ಅವರಿದ್ದಾರೆ, ಅಬ್ರಹಾಂ ಅವರಿದ್ದಾರೆ. ಯಾಕಂದ್ರೆ ಈ ಒಂದು ಡೌಟ್ಗಳಿರೋದು ಜನಸಾಮಾನ್ಯರಲ್ಲಿ, ಜನಮಾನಸದಲ್ಲಿದೆ. ಆ ಡೌಟ್ ಕ್ಲಿಯರ್ ಆಗಬೇಕು ನಿಜವಾಗ್ಲೂ. ಆ ಎಂಥ ಪ್ರಶ್ನೆಗಳಿದ್ರು ಕೂಡ ನೀವು ಕೇಳಿ ನಿಮಗೆ ಬೇಕಿರುವಂಥ ಉತ್ತರವನ್ನು ಪಡೆಯಿರಿ. ಒಂದು ಬ್ರೇಕ್ ಆದ್ಮೇಲೆ.
ए पी जे कलाम साहब ने यही कहा है, यही बात हम कह रहे हैं और मोदी जी ने भी कहा है कि हम मदरसों का आधुनिकीकरण करेंगे।